ನನ್ನ ನೆಚ್ಚಿನ ಕೃಷಿ ಬಾಂಧವರೇ, hobby gardening and collection ಈ ಚಾನಲ್ನಲ್ಲಿ ನಿಮಗೆ ಸ್ವಾಗತ ಬಯಸ್ತಿದ್ದೇನೆ. ಇದರಲ್ಲಿ ನಾನು ಇವತ್ತು ಹಾಲು ಬೆಂಡೆ ಅಂದರೆ ಬಿಳಿ ಬೆಂಡೆ ಇದರ ಬಗ್ಗೆ ಮಾಹಿತಿ ನೀಡುವ ವಿಡಿಯೋ ಮಾಡ್ತಿದ್ದು, ಇದರಲ್ಲಿ ನಾನು ಮುಖ್ಯವಾಗಿ ಇದನ್ನು ಬೆಳೆಸುವ ರೀತಿ, ಬೇಕಾದಂತಹ ಮಣ್ಣು, ಹವಾಗುಣ, ನೀರಿನ ಪೂರೈಕೆ, ಬರುವಂತಹ ತಳಿಗಳು, ನಾವು ಮಾಡಬೇಕಾದಂತಹ ಖರ್ಚು, ಗಳಿಸಬಹುದಾದಂತಹ ಆರ್ಥಿಕ ಲಾಭ ಇತ್ಯಾದಿ ವಿಷಯಗಳ ಬಗ್ಗೆ ಮಾಹಿತಿ ನೀಡಲಿದ್ದು, ಅದಕ್ಕಿಂತ ಮೊದಲು ನಮ್ಮ ಈ ಕೃಷಿ ಆಧಾರಿತ ಚಾನಲನ್ನು ಬೆಳೆಸಲು ಉಳಿಸಲು ಸಬ್ಸ್ಕ್ರೈಬ್, ಲೈಕ್, ಶೇರ್ ಮಾಡುವರೆ ವಿನಂತಿಸಿಕೊಳ್ತಿದ್ದೇನೆ. ಇನ್ನು ವಿಷಯದ ಕಡೆಗೆ ಹೋಗುವುದಾದರೆ, ಈ ಹಾಳು ಬೆಂಡೆ ಅಥವಾ ಬಿಳಿ ಬೆಂಡೆ ಹೆಸರೇ ಸೂಚಿಸಿದಂತೆ ಬಿಳಿ ಬಣ್ಣ ಹೊಂದಿದ್ದು, ಮೂಲತಃ ಇದು ಉಡುಪಿ ದಕ್ಷಿಣ ಕನ್ನಡ ಜಿಲ್ಲೆಯ ನಾಟಿ ಬೆಂಡೆಯಾಗಿದ್ದು, ರುಚಿಯಲ್ಲಿ ಈ ಹಸಿರು ಬೆಂಡೆಗಿಂತ ತುಂಬಾನೇ ಉತ್ತಮವಾಗಿದ್ದು ಪೌಷ್ಟಿಕತೆಯಲ್ಲಿಯೂ ಉತ್ತಮವಾಗಿರುತ್ತದೆ. ಬೆಂಡೆಯ ಗಾತ್ರದಲ್ಲಿ ದೊಡ್ಡದಾಗಿದ್ದು, ಒಂದು ಬೆಂಡೆಯು ಸುಮಾರು ಒಂದು ಅರವತ್ತೈದು ಗ್ರಾಂ, ಅರವತ್ತೈದು ಎಪ್ಪತ್ತು ಗ್ರಾಂ ತೂಗುತ್ತದೆ ಮತ್ತೆ ಸಾಧಾರಣ ಒಂದು ಅಡಿ ಉದ್ದವಿರ್ತದೆ. ಈ ಬೆಂಡೆ ಗಿಡಗಳ ಗಾತ್ರದ ಬೆಂಡೆ ಗಿಡಗಳು ಕೂಡ ಗಾತ್ರದಲ್ಲಿ ತುಂಬಾನೇ ದೊಡ್ಡದಾಗಿದ್ದು, ಇದರ ಎಲೆಗಳ ಗಾತ್ರವು ತುಂಬಾ ದೊಡ್ಡದಿರ್ತದೆ. ಈ ಬೆಂಡೆಯು ತುಂಬಾನೇ ಬೇಡಿಕೆಯಲ್ಲಿದ್ದು ಪೂರೈಕೆಯು ತುಂಬಾನೇ ಕಡಿಮೆ ಇರ್ತದೆ, ಕಡಿಮೆ ಇದೆ. ಆದ್ದರಿಂದ ಮಾರುಕಟ್ಟೆಯಲ್ಲಿ ಸಾಮಾನ್ಯವಾಗಿ ಹಸಿರು ಬೆಂಡೆಯ ಒಂದು ಹೋಲ್ಸೇಲ್ ದರ ಜಾಸ್ತಿ ಅಂದರೆ ಒಂದು ಹತ್ತು ರೂಪಾಯಿ ಇರ್ತದೆ. ಆದರೆ ಈ ಬಿಳೆ ಬಿಳಿ ಬೆಂಡೆಯ ಬೆಲೆಯು ಕಡಿಮೆ ಅಂದರೂ ಒಂದು ಒಂದು ಕೆ ಜಿಗೆ ನಲವತ್ತು ರೂಪಾಯಿ ಇದ್ದೇ ಇರ್ತದೆ. ಅಲ್ಲದೆ ಬೇಕಂದರೆ ಯಾವಾಗಲೂ ಸಿಗುವುದೂ ಇಲ್ಲ. ಈ ಹಾಲು ಬೆಂಡೆಯನ್ನು ಕಮರ್ಷಿಯಲ್ ಆಗಿ ಮಾಡುವುದಾದರೆ ಒಳ್ಳೆಯ ಲಾಭ ಗಳಿಸಬಹುದಾಗಿದೆ. ಇನ್ನು ಇದನ್ನು ಬೆಳೆಸುವ ರೀತಿ ಬಗ್ಗೆ ಹೇಳುವುದಾದರೆ, ಇದನ್ನು ಮಳೆಯಾಶ್ರಿತ ಬೆಳೆಯಾಗಿ ಅಥವಾ ಬೇಸಿಗೆಯಲ್ಲಿ ನೀರಾವರಿ ಆಶ್ರಿತ ಬೆಳೆಯಾಗಿಯೂ ಬೆಳೆಸಬಹುದಾಗಿದೆ. ಮಳೆಗಾಲದಲ್ಲಿ ಬೆಳೆಸುವುದಾದರೆ ತುಂಬ ಕಡಿಮೆ ಖರ್ಚಿನಲ್ಲಿ ಬೆಳೆಸಬಹುದಾಗಿದೆ. ಇದರ ಬಿತ್ತನೆಯನ್ನು ಸಾಧಾರಣ ಒಂದು ಮೇ ತಿಂಗಳ ಕೊನೆಯಲ್ಲಿ ಮಾಡಬೇಕಾಗ್ತದೆ. ಮತ್ತು ಜೂನ್ ತಿಂಗಳಲ್ಲಿ ಕೊನೆಯಲ್ಲಿ ಇದರ ಇಳುವರಿಯು ಆರಂಭವಾಗ್ತದೆ. ಮತ್ತು ಆಗಸ್ಟ್ ತನಕವೂ ಇಳುವರಿ ಸಿಗುತ್ತಾನೆ ಇರ್ತದೆ. ಈ ಗಿಡಗಳ ಬುಡದಲ್ಲಿ ಬರುವಂತಹ ಕಳೆ ತೆಗೆದು ಹಳೆ ಹಟ್ಟಿ ಗೊಬ್ಬರ ಮತ್ತು ಸ್ವಲ್ಪ ಮಟ್ಟಿನ ರಾಸಾಯನಿಕ ಗೊಬ್ಬರವನ್ನು ಕೊಟ್ಟರೆ ಹೆಚ್ಚಿನ ಖರ್ಚು ವೆಚ್ಚವಿಲ್ಲದೆ ಸುಲಭವಾಗಿ ಬೆಳೆದುಕೊಳ್ಳಬಹುದಾಗಿದೆ. ಇನ್ನು ಬೇಸಿಗೆಯಲ್ಲಿ ಕಮರ್ಷಿಯಲ್ ಆಗಿ ನೀರಾವರಿ ಆಶ್ರಿತ ಬೆಳೆಯಾಗಿ ಬೆಳೆಸುವುದಾದರೆ ಆಗಸ್ಟ್ ತಿಂಗಳ ನಂತರ ಯಾವಾಗ ಬೇಕಾದರೂ ನಾವು ಇದರ ಇದನ್ನು ಬೆಳೆಸಿಕೊಳ್ಬಹುದಾಗಿದೆ. ನಾವು ಬೆಳೆಸ ಬಯಸುವ ಯಾವುದೇ ಒಂದು ಗದ್ದೆಯಲ್ಲಿ ಮಣ್ಣನ್ನು ಸರಿಯಾಗಿ ಉಳುಮೆ ಮಾಡಿ, ಮಣ್ಣು ಸರಿಯಾಗಿ ಮದು ಮಾಡಿಕೊಂಡು ಒಂದೂವರೆ ಅಡಿ ಅಗಲ ಮತ್ತೆ ಒಂದೂವರೆ ಅಡಿ ಎತ್ತರದ ಮಡಿ ಮಾಡಿಕೊಂಡು ಗಿಡದಿಂದ ಗಿಡಕ್ಕೆ ಸಾಧಾರಣ ಒಂದು ಮೂರು ಅಡಿ ಮತ್ತೆ ಸಾಲಿನಿಂದ ಸಾಲಿಗೆ ಆರು ಅಡಿ ಅಂತರ ಕೊಟ್ಟು ನಾವು ಬೆಳೆಸಬೇಕಾಗ್ತದೆ. ಎತ್ತರದ ಮಡಿಗಳ ಮೇಲೆ ಸ್ವಲ್ಪ ಮಟ್ಟಿಗೆ ಹಳೆ ಹಟ್ಟಿ ಗೊಬ್ಬರ ಹಾಕಿ ಬಿತ್ತನೆ ಮಾಡಬೇಕಾಗ್ತದೆ. ಗಿಡಗಳು ಸಾಧಾರಣ ಒಂದು ಏಳು ದಿನದಲ್ಲಿ ಕಾಣಲಿಕ್ಕೆ ಸಿಗ್ತದೆ. ಆ ಹೊತ್ತಿಗೆ ನಾವು ಮಲ್ಚಿಂಗ್ ಶೀಟ್ನ ಮೂಲಕ ಮಲ್ಚಿಂಗ್ ಮಾಡಿದರೆ ಕಳೆ ನಿರ್ವಹಣೆ, ನೀರಿನ ನಿರ್ವಹಣೆಯಲ್ಲಿ ತುಂಬಾನೇ ಸುಲಭ ಆಗ್ತದೆ. ನಂತರ ಒಂದು ವಾರದ ನಂತರ ಮಟ್ಟಿಗೆ ಸ್ವಲ್ಪ ಹಟ್ಟಿ ಗೊಬ್ಬರ ಮತ್ತೆ ಸ್ವಲ್ಪ ಮಟ್ಟಿನ ರಾಸಾಯನಿಕ ಗೊಬ್ಬರ ಪುನಃ ನಾವು ಕೊಟ್ಟು ಬಂದಿರಬಹುದಾದಂತಹ ಕಳೆ ತೆಗೆದು ಸ್ವಚ್ಛಗೊಳಿಸಿ ಇಟ್ಟರೆ ನಂತರ ಒಂದು ವಾರದಲ್ಲಿ ಈ ಗಿಡಗಳಲ್ಲಿ ಹೂಗಳು ಕಾಣಸಿಗ್ತವೆ. ಹೂಗಳು ಕಾಣಸಿಕ್ಕಿದ ಮುಂದಿನ ವಾರದಲ್ಲಿ ಇಳುವರಿ ಬರಲು ಆರಂಭ ಆಗ್ತದೆ. ಇವುಗಳಿಗೆ ಡ್ರಿಪ್ ಇರಿಗೇಷನ್ ಮಾಡಿಕೊಳ್ಳುವುದು ತುಂಬಾನೇ ಯೋಗ್ಯವಾಗಿದ್ದು, ಮಣ್ಣಿನ ಗುಣ ಮತ್ತೆ ವಾತಾವರಣದಲ್ಲಿರುವಂತಹ ಉಷ್ಣತೆಯನ್ನು ಅವಲಂಬಿಸಿ ನೀರು ನೀಡಬೇಕಾಗ್ತದೆ. ಈ ರೀತಿ ಎಲ್ಲವನ್ನೂ ಸರಿಯಾಗಿ ನಿರ್ವಹಿಸಿದಲ್ಲಿ ಈ ಹಾಳು ಬೆಂಡೆಗಳು ಬೆಂಡೆ ಗಿಡಗಳು ಕವಲೊಡೆದು ಮುಂದಿನ ಮೂರು ತಿಂಗಳವರೆಗೆ ನಿರಂತರವಾಗಿ ಪ್ರತಿ ಗಿಡವು ಸುಮಾರು ಒಂದು ಅರವತ್ತು ಬೆಂಡೆಗಳನ್ನು ನೀಡ್ತಾನೆ ನೀಡ್ತವೆ. ಇಲ್ಲಿ ಪ್ರತಿ ಎಲೆಯ ಬುಡದಿಂದ ಒಂದೊಂದು ಬೆಂಡೆ ಸಿಗುತ್ತಾನೆ ಇರ್ತದೆ. ಈ ಬೆಳೆಯಲ್ಲಿ ಹೇಳಿಕೊಳ್ಳುವಂತಹ ರೋಗಗಳಿಲ್ಲದಿದ್ದರೂ ಚಿಗುರು ಎಲೆ ಹಳದಿಯಾಗುವಂತಹ ರೋಗ ಕೆಲವೊಮ್ಮೆ ಕಾಣಸಿಗ್ತದೆ. ಈ ರೋಗ ಪೀಡಿತ ಗಿಡಗಳನ್ನು ಆರಂಭದಲ್ಲಿಯೇ ಗುರುತಿಸಿ ಕಿತ್ತು ದೂರ ಬಿಸಾಡುವುದು ಇದಕ್ಕೆ ಮುಖ್ಯವಾದ ಔಷಧಿಯಾಗುತ್ತದೆ. ಇದರ ಉಪಚಾರ ಮಾಡುವುದು ಅನಗತ್ಯವಾಗುತ್ತದೆ. ಇದರಿಂದ ಇತರೆ ಗಿಡಗಳಿಗೆ ಈ ರೋಗ ಹರಡದಂತೆ ತಡೆಗಟ್ಟುವುದು ಮುಖ್ಯವಾಗುತ್ತದೆ. ಇದು ಹಾಲು ಬೆಂಡೆ ಬಗ್ಗೆ ಸಂಕ್ಷಿಪ್ತವಾದ ಮಾಹಿತಿಯಾಗಿದ್ದು, ನಿಮಗೆ ಇನ್ನು ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಕಮೆಂಟ್ಸ್ ಮಾಡಿ ತಿಳಿಸಿದರೆ ಸಮಗ್ರ ಮಾಹಿತಿಯನ್ನು ಖಂಡಿತವಾಗಿಯೂ ಒದಗಿಸಲಾಗುವುದು. ವಿಡಿಯೋ ಆಲಿಸಿದ್ದಕ್ಕೆ ತುಂಬಾನೇ ಧನ್ಯವಾದಗಳು. Thank you, thank you very much.